ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಪುಣ್ಯಕೋಟಿ ಎಂಬ ಹೆಸರಿನಲ್ಲಿ ಅಕ್ರಮ ಕಾರ್ಖಾನೆಯನ್ನು ನಿರ್ಮಿಸಿಕೊಂಡು ಮಸಾಲೆ ಮಜ್ಜಿಗೆ, ಪೇಡ, ಜಾಮೂನ್ ಹಾಗೂ ಶುದ್ಧೀಕರಣ ಘಟಕ, ಹಾಲು ಮಾರಾಟ ಮಾಡುತ್ತಿದ್ದ ಫ್ಯಾಕ್ಟರಿ ಮಾಲೀಕ ಫ್ಯಾಕ್ಟರಿ ನಡೆಸಲು ಸಂಬಂಧಪಟ್ಟ ಇಲಾಖೆಗಳಾದ ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆ, ಪಟ್ಟಣ ಪಂಚಾಯಿತಿಯಿಂದ ಅನುಮತಿ, ಕಾರ್ಮಿಕರಿಗೆ ಪಿಎಫ್, ಇಎಸ್ಐ ಸೌಕರ್ಯ ಸೇರಿದಂತೆ ಯಾವುದೇ ಸೌಕರ್ಯ ಕಲ್ಪಿಸಿಲ್ಲ. ಸೌದೆ ಬಾಯ್ಲರ್ ಸ್ಫೋಟಗೊಂಡ ರಭಸಕ್ಕೆ ಮಾಲೀಕನ ಮನೆಯ ಗೋಡೆಗಳು ಸಂಪೂರ್ಣ ಬಿರುಕು ಬಿಟ್ಟಿವೆ. ಬಾಯ್ಲರ್ ಸ್ಫೋಟಗೊಂಡ ಶಬ್ದ ಅರ್ಧ ಕಿಲೋಮೀಟರ್ ವ್ಯಾಪ್ತಿಗೆ ಪಟ್ಟಣದ ಜನರನ್ನ ಬೆಚ್ಚಿ ಬೀಳಿಸಿದ್ದು, ಅಕ್ಕಪಕ್ಕದ ಮನೆಯ ಜನರು ಹೊರಗಡೆ ಓಡಿ ಬಂದಿದ್ದಾರೆ. ಬಾಯ್ಲರ್ ಬ್ಲಾಸ್ಟ್ನಿಂದ ಇಪ್ಪತ್ತೈದು ವರ್ಷದ ಕಾರ್ಮಿಕ ಯತೀಶ್ ದೇಹ ಸಂಪೂರ್ಣ ಸುಟ್ಟು ಬಾಯಿ, ಮೂಗು, ಕಿವಿಯಿಂದ ರಕ್ತಸ್ರಾವವಾಗಿದೆ.
ನಾನು ಡಾಕ್ಟರ್ ಲಕ್ಷ್ಮೀಕಾಂತ್ ಅಂತ ಇಲ್ಲಿ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಡಳಿತ ವೈದ್ಯಾಧಿಕಾರಿ ಕೆಲಸ ಮಾಡ್ತಿದ್ದೆ. ರಾತ್ರಿ ಒಂದು ಎಂಟು ಮುಕ್ಕಾಲು ಸಮಯದಲ್ಲಿ ಯತೀಶ್ ಅಂತ ಒಬ್ಬ ವ್ಯಕ್ತಿಗೆ ಬರ್ನ್ಸ್ ಆಗಿ ಸುಟ್ಟಗಾಯಗಳಿಂದಾಗಿ ದಾಖ ಚಿಕಿತ್ಸೆಗೆ ಬಂದಿರ್ತಾರೆ. ಆವಾಗ ಡ್ಯೂಟಿ ಡಾಕ್ಟರ್ ಡಾಕ್ಟರ್ ಷಣ್ಮುಖ ಪ್ರಿಯ ಅಂತ ಇದ್ದಾರೆ. ಅವರು ಪರೀಕ್ಷಿಸಿ ನೋಡಿದಾಗ ಅವರು ಮುಖ ಎಲ್ಲ ಬ್ಲಾಸ್ಟ್ ಆಗಿ ಕಂಡೀಷನ್ ಗಂಭೀರವಾಗಿ ಇದೆ. ಏಯ್ಟಿ ಪರ್ಸೆಂಟ್ ಬರ್ನ್ಸ್ ಆದರೆ ಜೀವಕ್ಕೆ ಅಪಾಯ ಆಗೋ ಚಾನ್ಸ್ ಭಾಳ ಇರುತ್ತೆ. Because infection ಆಗುತ್ತೆ, ಸೆಪ್ಟಿಸಿಮಿಯಾ ಆಗುತ್ತೆ. ಅದರಿಂದ.
ಸುಟ್ಟು ಗಾಯಗೊಂಡಿದ್ದ ಕಾರ್ಮಿಕನಿಗೆ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಘಟನೆಯ ಚಿತ್ರೀಕರಣ ಮಾಡಲು ಹೋದ ಪತ್ರಕರ್ತನ ಮೊಬೈಲ್ ಕಿತ್ಕೊಂಡು ಫ್ಯಾಕ್ಟರಿ ಮಾಲೀಕ ಹಾಗೂ ಆತನ ಮಗ ದರ್ಪ ತೋರಿದ್ದಾರೆ. ಮನೆಯಲ್ಲಿ ನಡೆಸುತ್ತಿದ್ದ ಫ್ಯಾಕ್ಟರಿಯಲ್ಲಿ ಸುಮಾರು ಆರಕ್ಕೂ ಹೆಚ್ಚು ಜನ ಕಾರ್ಮಿಕರು ಕೆಲಸ ಮಾಡುತ್ತಿದ್ರು ಎಂದು ತಿಳಿದು ಬಂದಿದೆ.
ಜಗದೀಶ್ ಅಂತ. ಇಲ್ಲಿ ಸಿದ್ದೆ ಇದು ಕಂಠೇಶ್ವರ ಮಿಲ್ಕ್ ಡೈರಿ ಮುಂದೆಗಡೆ ನಮ್ಮದು ಬಿಲ್ಡಿಂಗ್ ಇದೆ. ಅಲ್ಲಿ ಹೆಚ್ಚು ಕಮ್ಮಿ ರಾತ್ರಿ ಹತ್ತು ಗಂಟೆ, ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಬ್ಲಾಸ್ಟ್ ಆಗಿರೋ ಸೌಂಡ್ ಬಂತು. ಬ್ಲಾಸ್ಟ್ ಆಗಿರೋ ಸಂದರ್ಭದಲ್ಲಿ ನಾವು ನೋಡಿದಾಗ ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟರ್ ಅಷ್ಟು ಸೌಂಡ್ ಬಂತು. ಮತ್ತು ಗ್ಲಾಸ್ ಪೀಸ್ಗಳು ಬಂದಿದ್ದಾವೆ. ಜೊತೆಯಲ್ಲಿ ಅದು ಏನಾಗಿದೆ ಅಂತ ಗೊತ್ತಿರಲಿಲ್ಲ. ಅದು ಬಾಯ್ಲರ್ ಬಾಯ್ಲರು ಬ್ಲಾಸ್ಟ್ ಆಗಿರೋದ್ರಿಂದ ಅದು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಒಂದು ಹೆಚ್ಚು ಕಮ್ಮಿ ಎರಡು ತಿಂಗಳ ಹಿಂದೆ ಒಂದ್ಸರಿ ನಮ್ಮ ಅಂಗಡಿ ಹುಡುಗರೆಲ್ಲ ಮಾಡಿ ಮೇಲೆ ಮಲಗ್ತಾರೆ, ರೂಮ್ ಇದೆ, ಅಲ್ಲಿ ಮಲಗಿದಾಗ ಸೌಂಡ್ ಬಂದಿದೆ. ಅವರು ಎದ್ದು ನೋಡಿದಾಗ ಹೊಗೆ ಎಲ್ಲ ಜಾಸ್ತಿ ಇತ್ತಂತೆ. ಆ ಆ ಕಾರಣದಿಂದ ಇವರು ಸುಮ್ಮನೆ ಆಗಿದ್ದಾರೆ. ಮತ್ತೆ ಅದು ಕೇರ್ ತೊಗೊಂಡಿಲ್ಲ ಅವರು. ಕೇರ್ ತೊಗೊಂಡ ಪಕ್ಷದಲ್ಲಿ ಇದ ಸಮಸ್ಯೆ ಆಗ್ತಾ ಇರ್ಲಿಲ್ವೇನೋ ಗೊತ್ತಿಲ್ಲ.
ನೆಗ್ಲೆಕ್ಟ್ ಮಾಡಿರೋದ್ರಿಂದ ಈ ಸಮಸ್ಯೆ ಆಗಿದೆ.
ಎರಡನೇ ಬಾರಿ.
ಎರಡನೇ ಬಾರಿ ಆಗಿರೋದು.
ಕೊರಟಗೆರೆ ಪೊಲೀಸ್ ಠಾಣೆಯ circle inspector Anil, sub inspector Chetan ಹಾಗೂ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Thimmaiah, E news TV, Tumakuru.